ಜನ ಮಾಡಲು ಜಾತ್ರೆ ಮಾಡೋ ಥರ
ಸೂಪರ್ ಅಣ್ಣ, ಹಂಸಲೇಖ ಅವ್ರಂಗ್ ಬರೆಯಲ್ಲ.
ಫುಲ್ಲು ಜನ ಜಾಸ್ತಿ ಕನಕಪುರದಲ್ಲಿ. ಎಲೆಕ್ಷನ್ ಟೈಮ್ ಅಲ್ವಾ, ತುಂಬಾ ಜಾಸ್ತಿ ಜನ ಇದ್ದಾರೆ.
ಜನಸಾಗರ.
दे अच्छे से बैठो ना। हाँ, अच्छे से बैठो। हूँ, ठीक है। देखो कितना ज़्यादा व्हीकल्स है। इधर से कितना दूर है तुम्हारा गांव? गांव नहीं है वो, घर घर। 5-10 minutes.
ಇನ್ನು ಅರ್ಧ ಸೀಮೆಣ್ಣೆ ಬೆರ್ಸ್ಲಾ?
ಗಲಾಟೆ ಗಿಲಾಟೆ ಆಗ್ಬಿಡ್ತದೇನೋ ಕಣಣ್ಣ.
ಹೇ, ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ, ಅದನ್ನ ನೆಕ್ಕ ನೋಡ್ತಾನೆ ಮಡಗ್ಲಪ್ಪ ಅನ್ನ.
ನಾನು ಆವಾಗಲೇ ಹಿಂದಿಲಿ ಮಾತಾಡ್ತಾ ಇದ್ದೆ ಅನ್ಕೋಬೋದು. ನಾನು ಹಿಂದಿ ಹುಡುಗಿಗೆ ಒಂದು ಡ್ರಾಪ್ ಕೊಡ್ತಾ ಇದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನನ್ನ ಜೊತೆ ಕೆಲಸ ಮಾಡೋಂತಹ ಒಂದು ಹುಡುಗಿ ಡ್ರಾಪ್ ಕೊಡ್ತಾ ಇದೆ, ಹಿಂದಿಲಿ ಮಾತಾಡ್ತಾ ಇದ್ಲು. ನನಗೂ ಅಷ್ಟು ಕ್ಲಿಯರಾಗಿ ಹಿಂದಿ ಬರಲ್ಲ, ಆದರೂ ಮ್ಯಾನೇಜ್ ಮಾಡ್ತೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ತಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು ಸ್ವರ್ಗದ ಬಾಗಿಲು.
इधर से किधर कितना दूर है? थोड़ा आगे इधर एक घर मिलता है, वो है ये लेफ्ट साइड में एक बड़ा वाला घर मिलता है। घर घर मने
ಸರಿ ಬಿಡು.
इधर है, ओ इधर है, वो है, वो बड़ा वाला घर। ओ ठीक है ठीक है, इधर से जाएगा। ठीक है ठीक है। अंदर वो मुर्गन मिलता है, नाटी मुर्गन।
ಆ ಕೋಳಿ ಹೆಂಗ?
लोकल। ठीक है ठीक है, बाय। तुम्हारा वीडियो आते हैं अंदर। ओ half an hour. Bye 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 करो। ಏನು ಗುರು, ನನ್ಗೆ ಹೆಲ್ಮೆಟ್ ವೈಸರ್ ಬೇರೆ ಬ್ಲ್ಯಾಕ್ ಕಲರು, ರೋಡ್ ಏನು ಕಾಣಿಸ್ತಾನೆ ಇಲ್ಲ ಗುರು ನನಗಂತೂ ವೈಸರ್ ಒಳಗಡೆ. ಎಲೆಕ್ಷನ್ ಅಂತ ಬಂದಾಗ ನಮ್ಮ ಊರಿಗೆ ಹೋಗೋ ರೋಡು ನಾವೇ ಮರ್ತ್ಬಿಡ್ತೀವಿ. ಏನು ಜನ ಸೇರಿದೆ ನೋಡು ಗುರು ಒಟ್ಟಿಗೆ.
ನಿಜ ನಾನು ಬಾಕಿ ದಿನ ಇಷ್ಟು ಬರ್ತಾ ಇರ್ತೀನಿ, ಇಷ್ಟು ಜನ ಇರಲ್ಲ. ಈ ಊರಲ್ಲಿ ಇಷ್ಟು ಜನ ಅವ್ರಂತಾನೆ ಗೊತ್ತಿರಲಿಲ್ಲ ನನಗೆ ಇಲ್ಲಿವರೆಗೂ.
ಸರಿ ಬಿಡು.
ಏನು ಗುರು, ಜಲ್ಲಿ ನೈಟಲ್ಲಿ ಕಾಣಿಸೋದೆಲ್ಲ ಆ ಜಲ್ಲಿಗಳು ಬಿದ್ದಿರುತ್ತೆ ರೋಡಲ್ಲಿ. ಅಟ್ಲೀಸ್ಟು ಈ ಟ್ರಕ್ಗಳಲ್ಲಿ ಎತ್ಕೋಗ್ತಾರಲ್ಲ ಜಲ್ಲಿನ, ಕವರ್ ಮಾಡ್ಕೊಂಡು ಎತ್ಕೋದ್ರೆ ಲೋಡ್ನ, ಆ ಜಲ್ಲಿನೆಲ್ಲ ಒಂದು ಟಾರ್ಪಲ್ ಹಾಕ್ಬಿಟ್ಟು ನೀಟಾಗಿ ಎತ್ಕೊಂಡು ಹೋದ್ರೆ ಏನೋ ಸ್ವಲ್ಪ ನಾವು ಹಿಂದೆ ಗಾಡಿ ಓಡಿಸೋರ್ಗು. ಈಗ ನಾನಾದರೂ ಎಲ್ಲೇ ಹೋಗ್ಬೇಕಾದ್ರೂ ಹೆಲ್ಮೆಟ್ ಇಲ್ದರೆ ಎಲ್ಲೂ ಹೋಗಲ್ಲ ನಾನು. ನನಗೂ ಓಕೆ, ಅಕಸ್ಮಾತ್ ಕಣ್ಣಿಗೇನು ಬೀಳಲ್ಲ, ಓಕೆ. ಅದೇ ಹೆಲ್ಮೆಟ್ ಇಲ್ದರೆ ಹಳ್ಳಿ ಕಡೆ ರೈಡ್ ಹೋಗ್ತಾ ಇರ್ತಾರಲ್ಲ, ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಈ ಥರ ಆದರೆ. ಅದು ಆ ಧೂಳೇನಾದ್ರು ಕಣ್ಣಿಗೇನೋ ಬೀಳ್ತಾನೆ ಫುಲ್ ಇನ್ಫೆಕ್ಷನ್ ಆಗ್ಬಿಡುತ್ತೆ, ಕಣ್ಣು ಹೋಗೋ ಸಾಧ್ಯತೆನೂ ತುಂಬ ಇರುತ್ತೆ. ಏನು ಗುರು, ಈ ಗಾಡಿಗಳು ಕಾರ್ಗಳೆಲ್ಲ ಬರ್ತಾರಲ್ಲ, ನಮ್ಮಂಥ ಚಿಕ್ಕ ಚಿಕ್ಕ ಗಾಡಿಗಳು ಕಾಣಿಸೋದೇ ಇಲ್ವೇನೋ ಅವ್ರಿಗೆಲ್ಲ. ನಾವು ಎಷ್ಟೇ ಡಿಮ್ಯಾಂಡ್ ಮಾಡಿದ್ರು ನೀನು ಮಾಡ್ಕೊಳ್ಳೋ ನನಗೇನೋ ಮೂಡು, ಅವ್ರ ಪಾಡವರು ಓಡಿಸ್ಕೊ ಬರ್ತಾ ಇರ್ತಾರೆ. ಫೈನಲಿ ನಮ್ಮೂರು ನಾವು ಎಂಟ್ರಿ ಆಯಿತು. ಇದು ಸ್ಟಾರ್ಟಿಂಗು, ಇಲ್ಲಿಂದ ನಮ್ಮೂರು ಸ್ಟಾರ್ಟು. ಇನ್ನು ನಮ್ಮ ಚಾನಲ್ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋಂಥ ಎಪಿಸೋಡ್ನ ಮರಿದರೆ ನೋಡಿ, ಮಿಸ್ ಮಾಡ್ಕೊಳ್ಕೋಬೇಡಿ, ಚೆನ್ನಾಗಿರುತ್ತೆ ಊರಬ್ಬ. ಇದೆ ದೇವಸ್ಥಾನ, ಒಳಗಡೆ ಎಲ್ಲ ವಾದ್ಯ ಎಲ್ಲ ನಡೀತೈತೆ.
ಯಾವ ಊರವರು? ಬೆಳ್ತಂಗಡಿ.
ಬಿಡ್ರಿ ಜಾಗ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಆಯ್ ಆಯ್. ಅಂತಿಂತೂ ನಮ್ಮೂರು ಬಂದಾಯಿತು.